ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Welcome back to Differ Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. RCB ಇನ್ನು ಎಷ್ಟು ಮ್ಯಾಚಸ್ನ ಗೆಲ್ಲಬೇಕು? CSK ವಿರುದ್ಧ RCB ಗೆದ್ರೆ ಪ್ಲೇ ಆಫ್ಗೆ ಎಂಟ್ರಿನ? ಈ ಒಂದು ಕಂಡೀಷನಿಂದ ಗೆದ್ರೆ ಮಾತ್ರ ನಮ್ಮ RCB ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗೋದು. ಮೇ 18ನೇ ತಾರೀಕು RCB versus CSK match ಇದೆ. ಈ ಒಂದು ಪಂದ್ಯ ಹೈ ವೋಲ್ಟೇಜ್ ಪಂದ್ಯ ಅಂತಾನೆ ಹೇಳ್ಬೋದು. ತುಂಬ ಇಂಪಾರ್ಟೆಂಟ್ ಮ್ಯಾಚ್ ಆಗುತ್ತೆ ನಮ್ಮ RCB ತಂಡಕ್ಕೆ ಅಂತ ಹೇಳ್ತೇನೆ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರ, ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ. ಗೈಸ್, CSK ತಂಡ 14 ಪಾಯಿಂಟ್ಸಿನಲ್ಲಿದೆ ಈಗ. RCB ತಂಡ CSK ತಂಡವನ್ನು ಸೋಲಿಸಿದ್ರೆ RCB ತಂಡ ಕೂಡ 14 ಪಾಯಿಂಟ್ಸ್ಗೆ ಬರುತ್ತೆ. ಆದರೆ ನೆಟ್ ರನ್ ರೇಟ್ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. LSG play off ರೇಸಿಂದ ಹೊರಗಡೆ ಇದ್ದಾರೆ. DC Delhi capitals ಹೊರಗೆ ಇದೆ, ಗುಜರಾತ್ ಟೈಟನ್ಸ್ ಹೊರಗೆ ಇದೆ, ಮುಂಬೈ ಇಂಡಿಯನ್ಸ್ ಹೊರಗೆ ಇದೆ, ಪಂಜಾಬ್ ಕಿಂಗ್ಸ್ ಅವರು ಕೂಡ ಹೊರಗೆ ಇದ್ದಾರೆ. ನಮ್ಮ RCBಗೆ ಒಂದು ಗೋಲ್ಡನ್ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ಮೇ 18ನೇ ತಾರೀಕು Royal Challengers Bengaluru versus Chennai Super Kings match ಇದೆ. ನೆಟ್ ರನ್ ರೇಟ್ ಇಲ್ಲಿ RCB ತಂಡದ್ದು CSK ತಂಡದಕ್ಕಿಂತ ಲೋ ಇದೆ ಅಂತಾನೆ ಹೇಳ್ಬೋದು. CSKನ RCB ತಂಡ ಸೋಲಿಸಿದ್ರೆ ನೆಟ್ ರನ್ ರೇಟ್ ಇಲ್ಲಿ ಮ್ಯಾಟರ್ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕಾಗಿ ನಮ್ಮ RCB ತಂಡ CSK ತಂಡವನ್ನು 18 ಓವರ್ಸ್ ಅಲ್ಲಿ ಸೋಲಿಸಬೇಕಾಗತ್ತೆ. RCB first batting ಮಾಡಿದರೆ ಇಲ್ಲಿ 220 ರನ್ಸ್ನ ಹೊಡೆದ್ರೆ ಈ 200 ರನ್ಸ್ಗೆ ಕಟ್ಟಾಕಿ RCB ತಂಡ ಗೆಲ್ಲಬೇಕು. ಆವಾಗ ಪ್ಲೇ ಆಫ್ಗೆ ಕ್ವಾಲಿಫೈ ಆಗ್ತೀವಿ ಅಂತಾನೆ ಹೇಳ್ತೀನಿ. ಅಚಾನಕ್ಕಾಗಿ RCB ಟಾಸ್ನ ಗೆದ್ದು ಏನಾದರೂ ಚೇಸಿಂಗ್ ಮಾಡ್ತೀನಿ ಅಂತ ಅಂದರೆ 18 ಓವರ್ಸಲ್ಲಿ ಮ್ಯಾಚ್ನ ಮುಗಿಸ್ಬೇಕಾಗತ್ತೆ. ಆಗ ನಮ್ಮ RCB play ಆಫ್ಗೆ ಕ್ವಾಲಿಫೈ ಆಗುತ್ತೆ. ಮೇ 18ನೇ ತಾರೀಕು viratkohli ಅವರ ಜರ್ಸಿ ನಂಬರು 18. ಮ್ಯಾಚ್ ನಡೀತಾ ಇರೋದು 18ನೇ ತಾರೀಕು. RCB ಗೆಲ್ಲಬೇಕಾಗಿರೋದು 18 ರನ್ಸಿಂದ, RCB finish ಮಾಡಬೇಕಾಗಿರೋದು 18 ಓವರ್ಸಲ್ಲಿ. ಇದು ನಮ್ಮ RCB ತಂಡಕ್ಕೆ 18ರ ನಂಟು ಅಂತಲೇ ಹೇಳ್ತೀನಿ. ಸೂಪರ್ ಆಗಿದೆ. 18ನೇ ತಾರೀಕು RCB total ಆಗಿ 3 ಮ್ಯಾಚಸ್ನ ಆಡಿದ್ದಾರೆ. ಇದು ಒಂದು 18ನೇ ತಾರೀಕಿನಲ್ಲಿ 3ಕ್ಕೆ 3 ಮ್ಯಾಚಸ್ಸು ಆಡಿರೋದನ್ನೆಲ್ಲ ಗೆದ್ದಿದೆ. CSK ವಿರುದ್ಧ ಆಡಿದ್ದು ಮ್ಯಾಚಸ್ಸು ಕೂಡ ಗೆದ್ದಿದೆ. ನಮ್ಮ RCB ತಂಡ ಅವತ್ತು 2 ಸೆಂಚುರೀಸ್ನ ಹೊಡೆದಿದ್ದಾರೆ. ಅದು ನಮ್ಮ ಕಿಂಗ್ viratkohli ಅವರ ಬ್ಯಾಟಿಂದ ಬಂದಿದ್ದು. RCB ತಂಡಕ್ಕೆ ಎಲ್ಲ ಶುಭ ಆಗ್ತಿದೆ. ಇದು RCBಯ ಹೊಸ ಅಧ್ಯಾಯ ಅಂತಾನೆ ಹೇಳ್ಬೋದು. RCB ತಂಡ ಕ್ವಾಲಿಫೈ ಆಗಬೇಕಾದ್ರೆ ಇಷ್ಟೇ ಮಾಡಬೇಕು ಗುರು, ಸಿಂಪಲ್ಲು. CSK ತಂಡವನ್ನು 18 ರನ್ಸಿಂದ ಸೋಲಿಸಬೇಕಾಗತ್ತೆ. 18 ಓವರ್ಸಲ್ಲಿ ಮ್ಯಾಚ್ನ ಮುಗಿಸ್ಬೇಕಾಗತ್ತೆ ಚೇಸಿಂಗ್ನ ಮಾಡಬೇಕಾದ್ರೆ. RCB ಗೆದ್ದೆ ಗೆಲ್ಲುತ್ತೆ ಅಂತ ಹೇಳ್ತೀನಿ. ಗೈಸ್, ಯಾರೆಲ್ಲ RCB ಅಭಿಮಾನಿಗಳು ಇದ್ದೀರಾ, ಇವಾಗಲೇ ಕಮೆಂಟ್ ಮಾಡಿ ಈ ಸಲ ಕಪ್ ನಮ್ಮದೇ ಅಂತ. ಹಾಗೆ CSK ಅಭಿಮಾನಿಗಳಿದ್ರೆ ಏನು ಹೇಳ್ತೀರಾ, ನಿಮಗೆ ಬಿಟ್ಟಿದ್ದು ಕಮೆಂಟ್ ಬಾಕ್ಸಲ್ಲಿ. ನೋಡೋಣ ಯಾರಿಗೆ ಯಾರು ಅಭಿಮಾನಿಗಳು ಜಾಸ್ತಿ ಇದ್ದಾರೆ ಅಂತ. ಗಾಯ್ಸ್, ಈ ಸಲ ಕಪ್ ನಮ್ಮದೇ ಅಂತ ನಾನು ಹೇಳ್ತೀನಿ. ಯಾರೆಲ್ಲ ವಿಡಿಯೋನ ನೋಡ್ತಿದ್ರ, ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.